ನೋಡಪ್ಪ,
ರೋಣ ಈ ಕಡೆ ಬರೆಯಾ. ಫುಲ್ ನೀನೇ ಪಕ್ಕ ನಿಂತ್ಕೊಬಿಟ್ಟಿದೆ.
ಕಾರ್ಯಕರ್ತರು ಇದ್ದರೆ ನಾವು. Ramakrishna Hegde chief minister, Ramakrishna Hegde chief minister ಇದ್ದಾಗ ಇಲ್ಲಿ TAPCMS election ನಡೀತು. ಇದೇ ಎಲೆಕ್ಷನ್, ಇದೇ ಸೀಟು, ಜನರಲ್ ಸೀಟ್ಗೆ.
ಬೇಗ ಶಿಷ್ಯ.
ನಾನು ಕಂಟಿ ಅಂತ, ಶ್ರೀಕಂಠಯ್ಯ ಅಂತ ನಮ್ಮ ಈಗ ಥಿಯೇಟ್ರು ನಡೆಸ್ತಾರಲ್ಲ ಆ ಫ್ಯಾಮಿಲಿಯವರು, ನಮ್ಮ ಪಾರ್ಟಿ ಲೀಡ್ರು. ನಾವಿಬ್ಬರು ಜನರಲ್ ಸೀಟ್ಗೆ ನಿಂತಿದ್ದು. ಮಿಕ್ಕಿದವರೆಲ್ಲ ಸೊಸೈಟಿಯಿಂದ ದಳದವ್ರು ಬಂದಿದ್ರು. ನಾವಿಬ್ಬರು ಆವತ್ತಿನ ಕಾಲದಲ್ಲಿ ರಾಮಕೃಷ್ಣ ಹೆಗಡೆಯವರ ಚೀಫ್ ಮಿನಿಸ್ಟರ್ ಇದ್ದಾಗ ಕೂಡ ನಾನು ಕಂಟೆಸ್ಟ್ ಮಾಡಿ ನನ್ನ ಕನಕಪುರದ ಮೊದಲನೆಯ ರಾಜಕೀಯದ ಎಲೆಕ್ಷನ್ನು ಈ TAPCMS. ನಾನು ಇಲ್ಲಿ ಡೈರೆಕ್ಟರ್ ಆಗಿ ಆವತ್ತಿನ ಕಾಲದಲ್ಲಿ ನಾನು ಚಿಕ್ಕ ಹುಡುಗ, ಕಾಲೇಜಲ್ಲಿ ಓದ್ತಾ ಇದ್ದೆ. ನನ್ನ ಈ ತಾಲೂಕಿನ ಜನ ಕರ್ಕೊಬಂದು ಅವತ್ತು ನಿಲ್ಲಿಸಿದ್ರು. ಜನರಲ್ ಸೀಟ್ಗೆ ಗೆದ್ದೆ.
ಅಣ್ಣ ಬಾರ ಬಿಡ್ಬೇಡ. ಹಾಂ, ಬಾರ ಬಿಡ್ಬೇಡ.
ನೋಡಿ, ಇದೇ ಬಿಲ್ಡಿಂಗಲ್ಲಿ ಎಲೆಕ್ಷನ್ ಟೈಮು, ಇಲ್ಲಿ ಈ TB ಇರಲಿಲ್ಲ, ಇಲ್ಲಿ ಯಾವುದೋ ಹೋಟ್ಲ್ ಇರಲಿಲ್ಲ, ಲಾಡ್ಜ್ ಇರಲಿಲ್ಲ. ಆಸ್ಕರ್ ಫರ್ನಾಂಡಿಸ್ ಅವರು ಒಂದು ತಿಂಗಳು ಈ ರೂಮಲ್ಲಿ ಇಲ್ಲಿತ್ತು, ಒಂದು ರೂಮ್, ಸಣ್ಣ ರೂಮ್ ಇತ್ತು, ಇಲ್ಲಿ ಬಂದು ವಾಸ ಇತ್ತು. ಸೊ ಹಂಗೆ ಇವತ್ತು ಕಾರ್ಯಕರ್ತರ ಎಲೆಕ್ಷನ್ ಇದ್ದು. ಅದಾದ ಮೇಲೆ ನಾನು ಅಲ್ಲಿ ಡೈರೆಕ್ಟರ್ ಇದ್ದೆ. ಶ್ರೀನಿವಾಸನಲ್ಲಿ ಪುಟ್ಟಸ್ವಾಮಿ ಅಧ್ಯಕ್ಷರಾಗಿದ್ದರು, ಜನತಾದಳದಿಂದ ಅಧ್ಯಕ್ಷರಾಗಿದ್ದರು.
ಕೈ ಬಿಡ್ಬೇಡ ಕಣ.
ಈಗೆಲ್ಲ ಪಾಪ ನಮ್ಮ ಸಹಾಯ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಸೊ ಅವರು ನಾರಾಯಣಗೌಡರು ಎಲ್ಲ ಇದ್ದರು. ಈಗ ನಾನು ಬಂದು ಕಾರ್ಯಕರ್ತರಿಗೆ, ಅವ್ರು ನನಗೆ ಎಲೆಕ್ಷನ್ ಮಾಡುವಾಗ ನಾನು ಅವ್ರಿಗೆ ಬಂದು ಓಟ್ ಹಾಕಲಿಲ್ಲ ಅಂದರೆ ನಂದು ಡ್ಯೂಟಿ ಅಲ್ಲ. ನನ್ನ ಡ್ಯೂಟಿ ನಮ್ಮ ಕಾರ್ಯಕರ್ತರು ಸ್ಟ್ರಾಂಗ್ ಇದ್ದರೆ ನಾನು ಸ್ಟ್ರಾಂಗು. ರಾಜಿ ಮಾಡ್ಕೋಬೋದಾಯಿತು, ಎಲ್ಲರೂ ಕೇಳಿದ್ರು ರಾಜಿ ಮಾಡ್ಕೊಡಿ ಅಂತ. ನಾವೇ ಎಲೆಕ್ಷನ್ ಮಾಡಲಿ, ಸ್ವಲ್ಪ ಕಾರ್ಯಕರ್ತರಿಗೆ ಗೊತ್ತಾಗಲಿ. ಯಾಕೆಂದರೆ ನಾವು ಸ್ವಲ್ಪ ಯಾಮಾರ್ಬಿಟ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎಷ್ಟೋ ಬೂತ್ ಏಜೆಂಟ್ಗಳಿರಲಿಲ್ಲ, ಒಳೇಟ್ ಯಾವ ರೀತಿ ಆಯಿತು, ಹೆಚ್ಚು ಕಮ್ಮಿ ಆಯಿತಾ ಏನಂತ ಗೊತ್ತು. ಅದಕ್ಕೆ ನಮ್ದು ಏನಾದ್ರು ತಪ್ಪುಗಳಿದ್ರೆ ನಾವು ತಿದ್ಕೊಳ್ಳೋಕ್ಕೆ ನಾವು ರೆಡಿ ಇದ್ದೀವಿ, ಎಲ್ಲನೂ ರಾಜಿ ಮಾಡ್ಕೊಳಕ್ಕೂ ರೆಡಿ ಇದ್ದೀವಿ, ಏನು ತೊಂದರೆ ಇಲ್ಲ. ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಏನಿಲ್ಲ ಇದರಲ್ಲಿ. ರಾಜಕಾರಣದಲ್ಲಿ is full of compromise. ಎಲ್ಲರದ್ದು ಕೂಡ ನಮ್ಮ ಕಾರ್ಯಕರ್ತರ ನಾವು ಏನಾದ್ರು ತಪ್ಪಿತ್ತು ಅಂದರೆ ಯಾರು ನಮಗೆ ಗುರ್ತಾಗಬೇಕಲ್ಲ, ನಮ್ಮ ವೈರಿಗಳು ಯಾರು ಅಂತ ಗೊತ್ತಾಗಬೇಕಲ್ಲ.
ಕೈ ಕೈ ಎತ್ತಣ ಇಲ್ಲ.
ಸೊ ಈ ಎಲೆಕ್ಷನಲ್ಲಿ ಗೊತ್ತಾಗ್ತದೆ ನಮ್ಮ ವಿರುದ್ಧ ಯಾರು ನಿಂತ್ಕೊಂಡ್ರು, ಯಾರು ಅವ್ರ ಪರ ನಿಂತ್ಕೊಂಡು ಓಡಾಡ್ತಾ ಇದ್ದಾರೆ, ಅವೆಲ್ಲ ನಮ್ಗೆ ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಎಲೆಕ್ಷನ್ ಆಗಲಿ ಅಂತ ನಾವು ತೀರ್ಮಾನ ಮಾಡಿದ್ದೀವಿ.
ಪಕ್ಷ ಸಂಘಟನೆಗೆ ಸ್ಥಳೀಯ ಚುನಾವಣೆಗಳು ಮುಖ್ಯ.
ಸಿ, ಪಾರ್ಟಿ ಬೇಸಿಕ್ ಸ್ಟ್ರಕ್ಚರ್ ಇಲ್ಲ ಅಂತಂದರೆ ಯಾವ ಪಾರ್ಟಿನೂ ಬರೋದಿಲ್ಲ, ಯಾವುದೇ ಪಾರ್ಟಿ ಆಗಲಿ. ಅದಕ್ಕೆ ನಾನು ಇಲ್ಲಿ ನಮ್ಮ ರೂಟ್ ಇದು. ಸೊ ಸೊಸೈಟಿ ಇರ್ಬೋದು, ಹಾಲನ್ ಸೊಸೈಟಿ ಇರ್ಬೋದು, PLD bank ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಪಂಚಾಯತಿ ಇರ್ಬೋದು, ಇವೆಲ್ಲ ನಮ್ಮ ಆಸ್ತಿಗಳಿದ್ದಂಗೆ. ಪಾಪ ನಮ್ಮ ನೋಡಿ ಇಷ್ಟು ಜನ ಈಗ ನಿಂತು ಇರೋದು ಒಂದು 100, 300, 400 ಓಟ್ ಇದೆ.
300 ಜನ ಲೀಡರ್ಗಳು ಬಂದು ಇಲ್ಲಿ ನಿಂತವ್ರೆ. ಕಾರ್ಯಕರ್ತ ಗೆಲ್ಸ್ಬೇಕು ಅಂತ ಬಂದೆಲ್ಲ ನಿಂತ್ಕೊಂಡು. ಅವತ್ತು ಸಾವಿರಾರು ಓಟಿತ್ತು. ನಾನು ಎಲೆಕ್ಷನ್ ನಿಂತ್ಕೊಂಡಾಗ ಅವತ್ತು 3-4 ಸಾವಿರ ಓಟಿತ್ತು. ದೊಡ್ಡ ಲಾರಿ ಲಾರಿಲೇ ತುಂಬ್ಕೊಂಡ್ಬಂದು ಓಟ್ ಹಾಕ್ಸಿದ್ರು. ಈಗ ಅದೇನೋ ಒಂದು ಕ್ರೈಟೀರಿಯಾ ಬೇರೆ ಮಾಡಿಬಿಟ್ಟಿದ್ದಾರೆ. ರಿಸರ್ವೇಷನ್ ಬಂದಿದೆ. ಮೊದಲು ರಿಸರ್ವೇಷನ್ ಇರಲಿಲ್ಲ, ಈಗ ರಿಸರ್ವೇಷನ್ ಇಲ್ಲೇ ನೋಡಿ, ನಾನು ನೋಡಿ ಐಡೆಂಟಿಫಿಕೇಷನ್ ಕಾರ್ಡು ನನಗೆ ಕೊಟ್ಟಿದ್ದಾರೆ. ಐಡೆಂಟಿಫಿಕೇಷನ್ ಕಾರ್ಡು ಕೊಡಿ. MLA ನನಗೆ ಗೊತ್ತಿದ್ರು ಅವ್ರಿಗೆ ನಾನು ಐಡೆಂಟಿಫಿಕೇಷನ್ ಕಾರ್ಡು ಕೊಟ್ಟಿದ್ದಾರೆ ನನಗೆ. ಸೊ ನನ್ನ ಓಟ್ ಇದೆ, ನಮ್ಮೂರ ಅಡ್ರೆಸ್ಸು ಮತ್ತೊಂದೆಲ್ಲ ಇದೆ. ಸೊ ಅದಕ್ಕೋಸ್ಕರ ಎಷ್ಟೇ ನನಗೆ ಬ್ಯುಸಿ ಇದ್ದರೂ ಕೂಡ ಇದು ನಾನು ಕಾರ್ಯಕರ್ತರು ಫೋನ್ ಮಾಡಿ ಹೇಳಿದ್ರು ಹಿಂಗೆ ಎಲೆಕ್ಷನ್ ನಿಂತ್ಕೊಂಡಿದ್ದೀವಿ ಅಂತ, ಓಟ್ ಇದೆ ಅಂತ. ಅಂದ್ರೆ ನಾನು ಅವ್ರಿಗೆ ಓಟ್ ಹಾಕ್ಲಿಲ್ಲ ಅಂದರೆ ನೀನೇನು, ಏ ನಡಿಯೋ ನಮ್ಮ ಲೀಡ್ರ ಬಂದು ಓಟ್ ಹಾಕ್ಲಿಲ್ಲ ನಿನಗೆ ಹಾಕ್ಲಿಲ್ಲ ಅಂತ ಅಂದ್ಬಿಟ್ಟು ಕೊನೆಗೆ ಹಳ್ಳಿಲ್ಲ ಅವ್ರ ಮನೆ ಮನೆ ತೆಗೆದಾಕ್ಬಿಡ್ತಾರೆ.
ಸರ್, ಈ ಒಂದು DK Shivakumar.